Hi hello Karnataka, ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತಿನ ಒಂದು ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಾದಿದಿನ ಒಂದು ಅದ್ಭುತ ಕಂಟೆಂಟ್ ಜೊತೆ and duo squad gameplay ಆಗಿರುತ್ತೆ. ಆ್ಯಂಡ್ ಈ ವಿಡಿಯೋ ಮಾತ್ರ ಮತ್ತೊಮ್ಮೆ ಮಿಸ್ ಮಾಡಿಕೊಳ್ಳಬೇಡಿ. ನೆಕ್ಸ್ಟ್ ಲೆವೆಲಾಗಿ ಹೊಡೆದಿದ್ದೀನಿ ಕಿಲ್ಸ್ ಅಂತ ನಾನು ಸೋಲೋ ಫಿನಿಶಸ್ ಕ್ರೇಜಿಯಾಗಿ ಹೊಡ್ತಿದ್ದೀನಿ. ಆ್ಯಂಡ್ ನನ್ನ ಜೊತೆ ಭೀಮಾ ಬ್ರೋ ಅವರು ಆಡ್ತಾ ಇದ್ದಾರೆ. ಆ್ಯಂಡ್ ಅವರು ಕೂಡ ಹೆವಿಯಾಗಿ ಹೊಡಿತಾರೆ. ಆ್ಯಂಡ್ ಗೈಸ್, ಯಾರಾದರೂ ಹೊಸಬ್ರಾಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬನ್ನಿ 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 ಬೇಗನೆ ವಿಡಿಯೋ ಶುರು ಮಾಡೋಣ.
ಆಗುತ್ತಲ್ಲ, ಅದೆಲ್ಲಿರೋದಲ್ಲಿ?
Form up. Watch out. Watch out.
ಏನು
Watch out. Awesome.
ನಾಲ್ಕು ಕಿಲ್ಸ್ ಆಯಿತು.
ಫೈನಲ್ ಆಗಿ ಈವೆಂಟಿಗೆ ಎಂಟರ್ ಆಗಕ್ಕೆ ಆಗಲಿಲ್ಲ ಗೈಸ್, ಕಾರಣಾಂತರಗಳಿಂದ. ಯಾಕಂತ ಹೇಳಿದ್ರೆ Event ಕೂಡ ತುಂಬ ದೂರ ಇತ್ತು, ಅದಕ್ಕೋಸ್ಕರ ಈ ಒಂದು ಈವೆಂಟಿಗೆ ಇಳ್ಕೊಂಡ್ವಿ. ಎನಿಮೀಸ್ಗಳು ಕೂಡ ಅದೇ ಒಂದು ಮಿಸ್ಟೇಕ್ನ ಮಾಡಿದ್ರು, ಬಟ್ ಅವರು ಸತ್ತೋದ್ರು, ನಾವು ಮಾತ್ರ ಸತ್ತೋಗ್ಲಿಲ್ಲ. ಆರಾಮಾಗಿ ಫೈಟ್ಸ್ಗಳನ್ನ ತಗೊಳಕ್ಕೆ ಶುರು ಮಾಡಿದ್ವಿ. ಆ್ಯಂಡ್ ಫೈನಲ್ ಆಗಿ ಇಲ್ಲಿ ನಾನು ಫೋರ್ ಫಿನಿಶಸ್ನ ಹಾಕೊಂಡೆ. ಭೀಮಾ ಬ್ರೋನು ಕೂಡ ಒಂದು ಸ್ವಲ್ಪ ಫಿನಿಶಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾವು ಈ ಒಂದು ಇಲ್ಲೊಂದು ಕಂಪ್ಲೀಟ್ನ ಮಾಡಿಕೊಂಡು ನೆಕ್ಸ್ಟು ಹೋಗೋಣ ಗುರು ಅಂದ್ಕೊಂಡು Event ಕಡೆ ಹೋಗೋಣ ಅಂತ ಹೇಳಿದೆ ಭೀಮಾ ಬ್ರೋ ಅವ್ರಿಗೆ. ಓಕೆ ಭೀಮಾ ಬ್ರೋ ನಡಿ ಗುರು ಹೋಗೋಣ ಅಂತ ಅವರು ಕೂಡ ಹೇಳಿದ್ರು. ಸೊ ಫೈನಲ್ ಆಗಿ Event ಕಡೆ ಪಯಣ ಬೆಳೆಸಿದ್ವಿ. ಆ್ಯಂಡ್ ತುಂಬ ಜನ ಗನ್ ಸ್ಕಿನ್ ಇಟ್ಕೊಂಡಿರೋರೆಲ್ಲ ಹೆವಿ ಹೆವಿ ಆಗಿದ್ರು ಗೈಸ್. ನಾನು ಕೂಡ ಅವು ಒಳ್ಳೆ ಲಾಬಿ ಬಂದಿದೆ ಅಂದ್ಕೊಂಡೆ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ Event ಕಡೆ ಪಯಣ.
ಕಿಲ್ ಮಾಡಬೇಡಿ. ಹ್ಞೂ ಭೀಮಾ ಬ್ರೋ,
Okay.
ನಾಳೆ ಒಂಚೂರು ಅದೊಂದು ಅಕೌಂಟ್ ಇದೆ, ಒಂದು ಪುಷ್ ಮಾಡೋಣ ಆಯಿತಾ? ಏಯ್
Okay.
Camper ಬೋಲ್ತೆ, ನನ್ನ ಪಿಂಗ್ ಬೇರೆ ಇರಲಿಲ್ಲ.
ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್ ಕೂತ್ಕೊಂಡಿದ್ದೆ ಅನ್ಕೊಳ್ಳಿ, ನನಗೆ ಶಾಕ್ ಆಗ್ಬಿಡ್ತು. ಆ್ಯಂಡ್ ನನ್ನೊಂದು ಪಿಂಗ್ ಕೂಡ ಫ್ಲಕ್ಚುಯೇಟ್ ಆಗ್ತಿದೆ, ನನ್ನ ಪಿಂಗ್ ಕೂಡ ಬರ್ತಾ ಇಲ್ಲ. ಅದ್ರ ಜೊತೆಲ್ಲ ಈ ಒಂದು ಎನಿಮಿ ಬೇರೆ ನೆಕ್ಸ್ಟ್ ಲೆವೆಲ್ಗೆ ಕ್ಯಾಂಪ್ ಹಾಕ್ಬೇಡ. ಸೊ ಅದಕ್ಕೋಸ್ಕರ ಹೇಗೆ ಹೊಡೆದು ಆಮೇಲೆ ನಾನು ಈಚೆ ಬಂದೆ. ಸೊ ನನಗೊಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಎಲ್ಲ ಆಡೋ ಅಭ್ಯಾಸ ಆಯ್ತಲ್ಲ, ಅದಕ್ಕೋಸ್ಕರ ಪಟ್ ಅಂತ ಪೀಕ್ ಮಾಡಿ ಹೊಡೆದು ಆಮೇಲೆ ಈಚೆ ಬಂದೆ. ಸೊ ಅಲ್ಲೇ ಹೊಡಿತಾ ಕೂತ್ಕೊಂಡಿದ್ರೆ ಡೆಫಿನೆಟ್ಲಿ ನಾಕ್ಔಟ್ ಆಗಿರ್ತಿದ್ದೆ. ಆ್ಯಂಡ್ ಏಟ್ ಸಿಕ್ಸ್ ಫಿನಿಶರ್ಸ್ ಏನೋ ಈ ಒಂದು ಇವೆಂಟಲ್ಲಿ ಕಂಪ್ಲೀಟ್ನ ಮಾಡ್ಕೊಂಡೆ. ಆ್ಯಂಡ್ ಮತ್ತೊಮ್ಮೆ ಎನಿಮೀಸ್ಗಳನ್ನ ಹುಡ್ಕೋಣ ಅಂತ ಈ ಒಂದು ಸಣ್ಣದಾಗಿರೋದು ಈ ಮನೆ ಹತ್ರ ಬರ್ತೇವೆ. ಆ್ಯಂಡ್ ಯಾರಾದ್ರೂ ಸಿಗ್ತಾರಾ ಅಂತ.
ಕಿಲ್ ಮಾಡಬೇಡಿ ಮಾತಾ. Hello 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 hello,
ಆ್ಯಂಡ್ ಈ ಒಂದು ಎನಿಮಿನ ಹೊಡೆಯೋ ಮುಖಾಂತರ ನಂದು ಇಲ್ಲಿಗೆ ಸೆವೆನ್ ಫಿನಿಶಸ್ ಕಂಪ್ಲೀಟ್ ಆಗುತ್ತೆ. ಅವನ್ನ ಮಾತಾಡ್ಸ್ಕೊಳ್ಳೋಣ ಅಂತ ಹೋದೆ, ಬಟ್ ಅನ್ಫಾರ್ಚುನೇಟ್ಲಿ ಅವ್ನು ಮಾತಾಡಲಿಲ್ಲ. ಸೊ ಫೈನಲ್ ಆಗಿ ನಂದು ಸೆವೆನ್ ಫಿನಿಶಸ್ ಕಂಪ್ಲೀಟ್ ಆಗೋಯ್ತು. ಆ್ಯಂಡ್ ಸೆವೆನ್ ಫಿನಿಶಸ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಲೂಟ್ ಕೂಡ ಸ್ವಲ್ಪ ಬೇಕಿತ್ತು ಲೂಟ್. ಆ್ಯಂಡ್ ಲೂಟ್ ಮಾಡ್ಕೊಳ್ಳೋಣ ಅಂತ ಲೂಟ್ ಮಾಡ್ಕೊಳ್ತಾ ಇದ್ವಿ. ಗೈಸ್, ನೀವು ಯಾರಾದರೂ ಇಲ್ಲಿ ತನಕ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಈ ಮೂರನ್ನ ಕೂಡ ಮಾಡ್ತೀರಾ ಅನ್ಕೊಂಡಿರ್ತೀನಿ. ದಯವಿಟ್ಟು ಪಟಾಪಟ್ ಮಾಡಿ, ಬೇಗ ಬೇಗ ಮಾಡಿ. ಆ್ಯಂಡ್ ಇಲ್ಲಿ ಯಾರು ಇನ್ನಿರಲಿಲ್ಲ ಗೈಸ್. ಆ್ಯಂಡ್ ಒಬ್ಬ ಇದ್ದ, ಕ್ಯಾಂಪ್ ಮಾಡ್ಕೊಂಡಿದ್ದ.
ಅಲ್ಲೆಟ್ಸ್ ಅಲ್ಲೆಟ್ಸ್. ಏ ಪಿಂಗ್ ಬರ್ತಿಲ್ಲ ಗುರು. ಸೇನ್ ಲೌಡ ಪಿಂಗು ಬ್ರೋ. ನೀವು ಫೈಟ್ ತಗೊಳ್ಳಿ, ಫೈಟ್ ತಗೊಳ್ಳಿ ಭೀಮಾ ಬ್ರೋ. ಹಾಕ್ತೀನಿ. ನೆಟ್ವರ್ಕ್ದೇ ಇಶ್ಯೂ. ನನ್ನ ನೆಟ್ವರ್ಕ್ ಒಂದಿದ್ರೆ ಎಂಬತ್ನಾಲ್ಕು ಪಿಂಗು. ಅಬೇ ಕ್ಯೂ ಬೈ.
ಇಲ್ಲೇ ನಾನು ಆಲ್ಮೋಸ್ಟ್ ಮೂರು ಫಿನಿಶಸ್ ಹಾಕೊಂಡ್ಬಿಟ್ಟೆ. ಅನ್ಫಾರ್ಚುನೇಟ್ಲಿ ಭೀಮಾ ಬ್ರೋ ಅವ್ರನ್ನ ಹೊಡೆದು ಕಳಿಸಿದ್ರು. ಬಟ್ ಅವರು ಕೂಡ ಆಮೇಲೆ ಬರ್ತಾರೆ ಇಲ್ಲಿಗೆ. ಆ್ಯಂಡ್ ಅಲ್ಲಿ ನಾನು ಫಿನಿಶಸ್ ಹಾಕೊಳ್ಬೇಕಾದ್ರೆ ಅಷ್ಟೊತ್ತಿಗೆ ಭೀಮಾ ಬ್ರೋನು ಕೂಡ ಬಂದರು. ಆ್ಯಂಡ್ ಫೈನಲ್ ಆಗಿ ಈ ಒಂದು ಇವೆಂಟಲ್ಲಿ ಇನ್ಯಾರೂ ಕೂಡ ಇರಲಿಲ್ಲ. ಆ್ಯಂಡ್ ಈವೆಂಟ್ನ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಡ್ವಿ. ಆ್ಯಂಡ್ Event ಕ್ಲಿಯರ್ ಆಗ್ತಿದ್ದಂಗೆ ನಂದು ಸ್ವಲ್ಪ ಲೂಟ್ ಬೇಗ ಆಗಿತ್ತು. ಆ್ಯಂಡ್ ಭೀಮಾ ಬ್ರೋನು ಕೂಡ ಈಗ ಜಸ್ಟ್ ಲ್ಯಾಂಡ್ ಆಗಿದ್ರು. ಸೊ ಅವ್ರದ್ದು ಕೂಡ ಲೂಟ್, ಅವರಿಗೂ ಕೂಡ ಲೂಟ್ ಬೇಕಿತ್ತು. ಅದಕ್ಕೋಸ್ಕರ ಇಬ್ಬರು ಕೂಡ ಲೂಟ್ ಮಾಡೋಣ ಅಂತ ಹೇಳಿದ್ವಿ. ಸೊ ಲೂಟನ್ನು ಆಯಿತು. ಆ್ಯಂಡ್ ಲೂಟ್ ಆಗಿದ ತಕ್ಷಣ ಇನ್ನು ಹೋಗೋಣ ಬ್ರೋ ಅಂತ ಹೇಳಿದೆ. ಸೊ ಫೈನಲ್ ಆಗಿ ಅವರು ಹ್ಞೂ ಅಂತು ಹ್ಞೂ ಅಂದರು. ನೆಕ್ಸ್ಟ್ ಹೊರಟ್ವಿ.
ಗಾಡಿ ಹೊಡ್ಕೊಂಡು ತೊಗೊಂಡ್ಬನ್ನಿ, ಪಟ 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 ಕಿಲ್ಸ್ ಹಾಕೊಳ್ಬೇಕು. ಇಳ್ಸೋದು ಅಂದರೆ ಇದು.
ಸ್ಮೂತಾಗಿ ಹೊಡೆದು ಸ್ಮೂತಾಗಿ ಇಳಿಸ್ದೆ ಅನ್ಕೊಳ್ಳಿ. ಇವನ್ನಂತೂ ಪಾಪ ಯಾವಾಗ ನಾನು ಇಲ್ಲಿ ಬಂದು ಲ್ಯಾಂಡ್ ಆಗಿದ ತಕ್ಷಣ ಹಾರ್ಕೊಂಡು ಹೊರಟ್ಬಿಟ್ಟ. ಬಟ್ ಅವ್ನು ಥಿಂಕ್ ಮಾಡಿದ ಏನಂದರೆ ಓಪನಲ್ಲಿ ಹೋಗಿದ್ದೆ ರಾಂಗ್ ಡಿಸಿಷನ್. ಯಾಕಂದ್ರೆ ನನ್ನ ಮೇಲೆ ಬಂದಿದ್ರು, ಅನ್ಫಾರ್ಚುನೇಟ್ ಅವ್ನು ಹೊಡಿಬೋದಿತ್ತು ನನ್ನ, ಬಟ್ ಆಗ್ತಿತ್ತು ಆಗ್ತಿರ್ಲ ಗೊತ್ತಿಲ್ಲ. ಬಟ್ ಇದು ಈ ಥರ ಓಪನಲ್ಲಿ ನೀವು ಅಷ್ಟೇ ಏನಾದರೂ ಆಡ್ತಾ ಇದ್ದೀರ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಅಬಿಲಿಟಿನ ಯೂಸ್ ಮಾಡ್ಕೊಂಡು ಓಪನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೋಗ್ಬಿಡಿ. ಆ್ಯಂಡ್ ತರ್ಟೀನ್ ಫಿನಿಷರ್ಸ್ ಕಂಪ್ಲೀಟ್ ಆಗೋಯ್ತು. ಆ್ಯಂಡ್ ನೆಕ್ಸ್ಟ್ ಫಿನಿಶ್ ಫೈಟ್ ಕಡೆ ಹೋಗೋಣ.
Awesome.
ಇವನಾ?
ಆ್ಯಂಡ್ ಈ ಒಂದು ಎನಿಮಿ ಭೀಮಾ ಬ್ರೋ ಭೀಮಾ ಬ್ರೋ ಅವ್ರ ಮೇಲೆ ಫೈಟ್ಸ್ ತಗೊಳ್ತಿದ್ರು. ಸಡನ್ ಆಗಿ ಕಾಲ್ಸ್ ಕೊಟ್ಟರು, ಬ್ರೋ ಬನ್ನಿ ಬೇಗ ನನ್ನ ಮುಂದೆ ಇದ್ದಾನೆ ಅಂತ. ಸೊ ನಾನು ಕೂಡ ಹೋದೆ ಭೀಮಾ ಬ್ರೋ ಅವ್ರಿಗೆ ಕವರ್ ಕೊಡೋ ಅಂತ. ಹೋಗಿದ ತಕ್ಷಣ ನನಗೆ ಆ ಕಿಲ್ ಸಿಕ್ಬಿಡ್ತು. ಆ್ಯಂಡ್ ಫೋರ್ಟೀನ್ ಫಿನಿಶಸ್ ಇಲ್ಲಿ ಕಂಪ್ಲೀಟ್ ಆಗೋಯ್ತು. ಆ್ಯಂಡ್ ಇನ್ನು ಕೂಡ ತರ್ಟಿ ಟು ಒನ್ ಸಾರಿ ತರ್ಟಿ ಒನ್ ಮೆಂಬರ್ಸ್ ಇನ್ನು ಅಲೈವ್ ಆಗಿದ್ರು. ಆ್ಯಂಡ್ ಅವ್ರನ್ನ ಹೊಡಿಯೋಣ ಬ್ರೋ ಅಂತ ಹೇಳಿದೆ. ನಾನು ಪಿ ನೈಂಟಿ ಆಡ್ತೀನಿ ಆ್ಯಂಡ್ ನೀವು ಎಮ್ ಜಿ ತ್ರೀನ ತಗೊಳ್ಳಿ ಅಂತ ಹೇಳಿದೆ ಭೀಮಾ ಬ್ರೋಗೆ. ಆ್ಯಂಡ್ ಭೀಮಾ ಬ್ರೋನು ಹ್ಞೂ ಬ್ರೋ ತಗೊಳ್ಳಿ, ನನಗೆ ಯಾವುದಾದ್ರೆ ನಾನು ಆಡಿಸ್ತೀನಿ ಅಂದರು ಭೀಮಾ ಬ್ರೋ ಅವರು. ಅವರು ಕೂಡ ಪ್ರೋ ಪ್ಲೇಯರೇ ಅಲ್ವಾ. ಆ್ಯಂಡ್ ನಾನು ಫೋರ್ಟೀನ್ ಫಿನಿಶಸನ್ನು ಕಂಪ್ಲೀಟ್ನ ಮಾಡ್ಕೊಂಬಿಡ ಗೈಸ್. ಆ್ಯಂಡ್ ಇನ್ನೂ ಕೂಡ ಫಿನಿಶಸ್ ಆಗಬೇಕಾಗಿದೆ. ದಯವಿಟ್ಟು like like hit the like button, show me some love guys. And ಇಲ್ಲಿಂದ ಗಾಡಿನ ತಗೊಂಡು ಮುಂದೆ ಡ್ಯಾಸೆನ ತಗೊಂಡು ಸಾರಿ ಡ್ಯಾಸೆ ತಗೊಂಡು Event ಒಳಗೆ ಬರ್ತೀವಿ. Event ಒಳಗೆ ನೋಡಿದ್ರೆ ಯಾರು ಕೂಡ ಇಲ್ಲ. ಸೊ ಮತ್ತೆ Event ಹೇಗೆ ಹೋಗಿರ್ತೀವೋ ಹಾಗೆ ನಿಧಾನವಾಗಿ ವಾಪಸ್ ಬರ್ತೀವಿ, ಯಾರು ಕೂಡ ಇಲ್ವಲ್ಲ ಅಂತ. ಆ್ಯಂಡ್ ಒಂದು ರೌಂಡ್ ಹೊಡಿತೀವಿ, ಯಾರಾದರೂ ಕಾಣಿಸ್ತಾರ ಕಾಣಿಸ್ತಾರ ಗುರು ಕಾಣಿಸ್ತಾರ ಗುರು ಅಂತ. ಅನ್ಫಾರ್ಚುನೇಟ್ಲಿ ಯಾರೂ ಕೂಡ ಕಾಣಿಸಲ್ಲ. ಆ್ಯಂಡ್ ಇದೇ ರೀತಿಯಲ್ಲಿ ಈ ಒಂದು ಡ್ಯಾಸೆ ಜೊತೆ ನಾವು ಲಾಂಗ್ ಡ್ರೈವ್ನ ಹೊರಟ್ವಿ. ಆ್ಯಂಡ್ ಭೀಮಾ ಬ್ರೋನು ಕೂಡ ಸೈಡಲ್ಲಿ ಕೂತ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಅಂದ್ಕೊಂಡೆ ಭೀಮಾ ಬ್ರೋ ಹೊಡೆದು ಹೊಡೆದು ಇಳಿಸ್ತಾರೆ ಈಗ, ಅದು ಅದೇ ಧೈರ್ಯದಲ್ಲಿ ಹೋಗ್ತಿದ್ದೆ. ಆ್ಯಂಡ್ ಅಲ್ಲಿ ನೋಡಿದ್ರೆ ಕೆಲವರೆಲ್ಲ ಝೋನಲ್ಲೇ ಗಾನ ಆಗಿಬಿಟ್ರು. ಆ್ಯಂಡ್ ಅದು ಬಾಟ್ ಇರಬಹುದು, ಗೊತ್ತಿಲ್ಲ. ಆ್ಯಂಡ್ ನನಗೆ ಗೈಸ್ ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಬೇಕಿದೆ ಕನ್ನಡದಲ್ಲಿ ಕರ್ನಾಟಕದವ್ರಿಗೆ. ಆ್ಯಂಡ್ ಆ ಒಂದು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ನೆಕ್ಸ್ಟ್ ಫೈಟ್ ಕಡೆ ಹೋಗೋಣ ಬನ್ನಿ.
ಭೀಮಾ ಬ್ರೋ ಹೊಡೆದು ಎತ್ತಾಕೊಂಡ್ರೆ ನನ್ನ ಕಿಲ್ಲು. ಮೇಲ್ ಬನ್ನಿ, ಮೇಲೆ ಮೇಲ್ ಬನ್ನಿ, ಮೇಲ್ ಬನ್ನಿ ಬ್ರೋ.
Help!
ಹೋ
ಇಲ್ಲಿ ಭೀಮಾ ಬ್ರೋ ಮಾಡಿದೆ ಬಿಗ್ ಮಿಸ್ಟೇಕ್. ಯಾಕಂತ ಹೇಳಿದ್ರೆ ನನ್ನ ಒಂದು ಕಾಲ್ಸ್ ಫಾಲೋ ಮಾಡಲಿಲ್ಲ ಗೈಸ್. ಆ್ಯಂಡ್ ಎನಿಮಿ ಬಂದ ಅಂತ ಅವ್ರು ಅಲ್ಲೇ ಫೈಟ್ಸ್ ತಗೊಳಕ್ ನಿಂತ್ಕೊಂಡ್ಬಿಟ್ರು. ಇದು ಬಿಗ್ ಮಿಸ್ಟೇಕ್ ಆಗಿ. ಆ್ಯಂಡ್ ಇಲ್ಲಿಂದ ನಾನು ಒಬ್ಬನೇ ಆಡಬೇಕಾಗ ಪರಿಸ್ಥಿತಿ ಬಂತು. ಯಾಕಂದರೆ ರೀಕಾಲ್ ಮಾಡೋಕ್ಕಂತ ಹೋದೆ ಭೀಮಾ ಬ್ರೋನ. ಅನ್ಫಾರ್ಚುನೇಟ್ಲಿ ರೀಕಾಲ್ನ ಒಂದು ಟೈಮ್ ಕೂಡ ಖತಮ್ ಆಗಿಬಿಡ್ತು, ಅಂದರೆ ಹೋಯಿತು ಆ್ಯಂಡ್ ಆಗಲಿಲ್ಲ. ಸೊ ಈ ಒಂದು ಎನಿಮಿನ ಕ್ಲಿಯರ್ ಮಾಡಿಕೊಡೆ. ಇಲ್ಲಿಗೆ ನಂದು ಸಿಕ್ಸ್ಟೀನ್ ಫಿನಿಶಸ್ ಕೂಡ ಕಂಪ್ಲೀಟ್ ಆಗೋಯಿತು. ಆ್ಯಂಡ್ ಒಂದು ರೀತಿಯಲ್ಲಿ ನಿಧಾನವಾಗಿರೋ ಒನ್ ವಿ ಟು ಅಂತ ಹೇಳ್ಬೋದು. ಆ್ಯಂಡ್ ಸಿಕ್ಸ್ಟೀನ್ ಫಿನಿಶಸ್ ಕಂಪ್ಲೀಟ್ ಆಯಿತು. ಇಲ್ಲಿ ಭೀಮಾ ಬ್ರೋ ಇಲ್ಲಿಂದ ಡೆಡ್ ಆದರು. ಆ್ಯಂಡ್ ಇಲ್ಲಿಂದ ನಾನು ಮತ್ತೊಮ್ಮೆ ಫಿನಿಶಸ್ ಬೇಕಾಗಿತ್ತು ನನಗೆ, ಆ್ಯಂಡ್ ಕಿಲ್ಸ್ ಇನ್ನೂ ಬೇಕಾಗಿತ್ತು. ಸೊ ಫಿನಿಶಸ್ ಹಾಕೊಳ್ಳೋಣ ಅಂತ ಹೇಳಿ ಬೇರೆ ಕಡೆ ಹೋಗೋಣ ಅಂದ್ರೆ ಲೂಟ್ ತುಂಬಾ ಕಮ್ಮಿ ಇತ್ತು. ಸೊ ಡಿ ಪಿ ಆಡಿಸ್ತಾ ಇದ್ದೆ. ಸೊ ಹಾಗಾಗಿ ಚೈನ್ನ ಮಾಡ್ಕೊಳ್ಬೇಕಾಗಿತ್ತು. ಆ್ಯಂಡ್ ಎನಿಮಿ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದ, ಹಾಗಾಗಿ ಮೇಲೆ ಬರೋಕ್ಕೆ ಆಗಲಿಲ್ಲ ಬ್ರೋ ಅಂತ ಹೇಳಿದ್ರು. ಬಟ್ ಒಂದು ರೀತಿಲಿ ಒಂದು ಸಣ್ಣ ಮಿಸ್ಟೇಕ್ ಆದರೂ ಕೂಡ ಈ ಒಂದು ಟೀಮಿಗೆ ಎಫೆಕ್ಟ್ ಆಗುತ್ತೆ ಸಮ್ಟೈಮ್ಸ್. ಸೋಲೋ ಸ್ಕ್ವಾಡ್ ಆದರೆ ಕೇರೆ ಮಾಡ್ತಿರಲ್ಲ. ಆ್ಯಂಡ್ ಭೀಮಾ ಬ್ರೋ ಅವರು ಕೂಡ ಹೋಗಿ ಹಾಕೊಂಡೇ ಬಿಟ್ರು ಫೈನಲ್ ಆಗಿ. ಆ್ಯಂಡ್ ನನಗೂ ಕೂಡ ಕಿಲ್ಸ್ ಬೇಕಾಗಿತ್ತು guys, kills kills kills. And ಅಲ್ಲೊಬ್ಬ ಎನಿಮಿ ಬಂದು ಮರದ ಹತ್ರ ಬಂದು ಕುತ್ಕೊಳ್ತಾನೆ. ಸೀರಿಯಸ್ಲಿ ನಾನು ನೋಡಲೇ ಇಲ್ಲ ಗೈಸ್, ನನಗೆ ಈಗ ಗೊತ್ತಾಯಿತು. ಆ್ಯಂಡ್ ನಾನು ಗಾಡಿ ತೊಗೊಂಡು ಹೊರಟೆ. ಆ್ಯಂಡ್ ಇಲ್ಲಿ ನೋಡ್ತೀನಿ ಎನಿಮೀಸ್ಗಳು ಕಾಯ್ತಾವ್ರೆ.
Awesome. Awesome.
Finally finally ಇಲ್ಲಿ ಒನ್ ವಿ ತ್ರೀ ಆಗೋಯ್ತು ಗೈಸ್. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಈ ಒಂದು ವಿಡಿಯೋ ನನಗೆ ಸ್ವಲ್ಪ ಒಂದು ಅರ್ಜೆಂಟ್ ಕೆಲಸ ಬಂತು ಆ್ಯಂಡ್ ಗೇಮ್ ಆಡಬೇಕಾದ್ರೆ. ಸೊ ಹಾಗಾಗಿ ನಾನು ಈ ಒಂದು ಫೈಟಲ್ಲಿ ಅರ್ಧಕ್ಕೆ ಗೇಮ್ನ ನಿಲ್ಲಿಸ್ಬಿಡ್ತೀನಿ, ನಿಲ್ಲಿಸ್ಬಿಟ್ಟು ಬೇರೆ ಒಂದು ಕೆಲಸಕ್ಕೆ ಹೋಗಬೇಕಾಗಿತ್ತು. ಸೊ ಆ ಒಂದು ಕೆಲಸಕ್ಕೆ ಹೋಗ್ತೀನಿ ಗೈಸ್. ಆ್ಯಂಡ್ ಈ ಒಂದು ಏಯ್ಟ್ ನೈನ್ಟೀನ್ ಫಿನಿಷಸ್ ನೈನ್ಟೀನ್ ಫಿನಿಷಸಲ್ಲೇ ಈ ಒಂದು ವಿಡಿಯೋ ಎಂಡ್ ಆಗುತ್ತೆ. ಆ್ಯಂಡ್ ಚಿಕನ್ ಡಿನ್ನರಿಗೂ ಕೂಡ ಟ್ರೈ ಮಾಡಲಿಲ್ಲ, ಯಾರು ಒಂದು ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಟೆ ನಾನು. ಆ್ಯಂಡ್ ಫೈನಲ್ ಆಗಿ ಫಿಫ್ಟೀನ್ ಫಿನಿಷಸ್ ಜೊತೆ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಆ್ಯಂಡ್ ಮುಂದಿನ ಕಂಟೆಂಟ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಮಗದೊಮ್ಮೆ ಬರ್ತೀನಿ. ಅಲ್ಲಿವರೆಗೂ ಸಿಗೋಣ, ಸಿಗ್ತೋಣ. ಸ್ಟೇ ಟ್ಯೂನ್ಡ್ ಆ್ಯಂಡ್ ಕನ್ನಡ ಚಾನಲ್ಗಳನ್ನ ಉಳಿಸೋದು ಬೆಳೆಸೋದು ನಿಮ್ಮ ಕೈಲಿದೆ. And bye.